ಕೆರೆ ಅಮರಗಿರಿ ಮಾಲೇಕಲ್ಲು ತಿರುಪತಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ಅದ್ದೂರಿ ಮಹಾರಥೋತ್ಸವ. ರಾಜ್ಯದಲ್ಲಿಯೇ ಹೆಸರುವಾಸಿಯಾಗಿರುವ ಚಿಕ್ಕ ತಿರುಪತಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ಶ್ರೀ ಕ್ಷೇತ್ರವಾದ ಮಾಲೇಕಲ್ಲು ತಿರುಪತಿ ಬ್ರಹ್ಮರಥೋತ್ಸವವು ಸೋಮವಾರ 7/7/2025ರಂದು ನಡೆಯಲಿದೆ. ಈ ರಥೋತ್ಸವ ಸಮಾರಂಭದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಸಹಸ್ರಾರು ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ. ಈ ಅದ್ದೂರಿ ಮಹಾ ರಥೋತ್ಸವದಲ್ಲಿ ಸೋಮವಾರ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರವರು ಭಾಗವಹಿಸಲಿದ್ದು, ಈ ಸಮಾರಂಭದ ಹೂವಿನ ಸೇವಾರ್ಥವನ್ನು ನಡೆಸಲಿದ್ದಾರೆ. ಈ ರಥೋತ್ಸವದ ಹಲವಾರು ಜಾತ್ರಾ ಕಾರ್ಯಕ್ರಮಗಳು ದಿನಾಂಕ 13ನೇ ತಾರೀಕಿನವರೆಗೂ ನಡೆಯಲಿದೆ ಎಂದು ಜಾತ್ರೆಯ ಸಮಿತಿಯವರು ವರದಿಯಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಈ ಮದ್ದೂರಿ ಮಹಾರಥೋತ್ಸವದಲ್ಲಿ ನಾಡಿನ ಅನೇಕ ರಾಜಕೀಯ ಗಣ್ಯರು ಮತ್ತು ಅಧಿಕಾರಿಗಳು, ಧಾರ್ಮಿಕ ದತ್ತಿ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು, ಹಾಸನ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸುವ ನಿರೀಕ್ಷೆ ಇದೆ. News bureau, Tarun, Arsikere.
ಅದನ್ನೇ ಅಲ್ಲಿ ಹಾಕಿರೋದು ಕಣಮ್ಮ, ತೆಕ್ಕಬೇಕು. ಪಾದದಿಂದ ತೆಗೆದೇ ಹಾಕಿದ್ದು.
ಯಾವ್ದಾದ್ರು ಸ್ವಲ್ಪ ಜಾಗ ಬಿಟ್ಕೊಡ್ಬೇಕಮ್ಮ, ಹಿಂದೆ ಇರೋರು ದರ್ಶನ ಮಾಡಿ, ಅವ್ರು ಜಾಗ ಬಿಟ್ಕೊಡಿ.
ವರಾಹಮೂರ್ತಿ ಗೋವಿಂದ, ಗೋಪೀಜನಲೋಲ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ದಶರಥ ನಂದನ ಗೋವಿಂದ, ದಶಮುಖ ಮರ್ದನ ಗೋವಿಂದ, ಪಕ್ಷಿವಾಹನ ಗೋವಿಂದ.